شكرا يا ربي، شكرا. هديت قلبي، شكرا. نورت دربي، شكرا. شكرا يا ربي، شكرا. هديت قلبي، شكرا.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಈ ಶಬ್ದ ಆಲಿಸುತ್ತಿರುವ ಮಾನ್ಯ ಸಹೋದರ ಧರ್ಮೀಯ ಬಾಂಧವರಿಗೆ ವಿಶುದ್ಧ ಇಸ್ಲಾಮಿನ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರುಸುಲಿಲ್ಲಾಹ್ ವಅಲಾ ಆಲಿಹಿ ವಸಹಬಿಹಿಲ್ ಫಾಯಿಜೀನ ಬಿರಿದಲ್ಲಾಹ್, ಅಮ್ಮಾ ಬಅದ್. ಆತ್ಮೀಯ ವೀಕ್ಷಕ ಬಾಂಧವರೇ, Eman Islamic Guidence ಎಂಬ ನೂತನ ಇಸ್ಲಾಮಿ ಯೂಟ್ಯೂಬ್ ಚಾನೆಲ್ ಮೂಲಕ ಸಮುದಾಯಕ್ಕಗತ್ಯವಾದ ಧಾರ್ಮಿಕವಾದ ವಿಚಾರಗಳನ್ನು ತಲುಪಿಸುತ್ತಿರುವ ಈ ಮಾಲಿಕೆಯಲ್ಲಿ ಇಂದು ಮಾನ್ಯ ಸುಪ್ರೀಂ ಕೋರ್ಟ್ ವಿಧಿಸಿದ ಇತ್ತೀಚಿನ ಎರಡು ವಿಧಿಗಳ ಕುರಿತು ಒಂದೆರಡು ವಿಷಯಗಳನ್ನು ಹಂಚಿಕೊಳ್ಳಲು ನಾನು ಬಯಸುತ್ತಿದ್ದೇನೆ. ಈ ರಾಷ್ಟ್ರದ ಅತ್ಯುನ್ನತ ನ್ಯಾಯಮೆಟ್ಟಿಲು ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟಿನೊಂದಿಗೆ ಅಲ್ಲಿಯ ನ್ಯಾಯಾಧೀಶರ ವಿಧಿಗಳೊಂದಿಗೆ ಪರಿಪೂರ್ಣವಾದ ಗೌರವ ಮತ್ತು ಬದ್ಧತೆ ಈ ಸಮುದಾಯಕ್ಕೆ ಯಾವತ್ತೂ ಇದೆ ಎಂಬುದನ್ನು ಮನಸ್ಸಾರೆ ಒಪ್ಪುತ್ತಾ ಕೆಲವೊಂದು ವಿಚಾರಗಳನ್ನು ನಾನಿಲ್ಲಿ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನೀಡಿದ ಒಂದು ವಿಧಿಯಾಗಿತ್ತು, ಮುಸ್ಲಿಮರಿಗೆ ಆರಾಧನೆಗಳಿಗೆ ಮಸೀದಿಯ ಅಗತ್ಯವಿಲ್ಲ. ಸತ್ಯದಲ್ಲಿ ಈ ವಿಷಯದ ಕುರಿತು ಏನೋ ಸ್ವಲ್ಪ ಮಟ್ಟಿನ ಎಡವಟ್ಟಿನಿಂದ ಉಂಟಾದ ಒಂದು ವಿಧಿ ಆಗಿರುತ್ತದೆ ಏನೋ ಇದು ಎಂಬ ಸಂದೇಹವು ನಮಗೆ ನ್ಯಾಯಯುತವಾಗಿ ಹೇಳಲಿಕ್ಕಿದೆ.
ಕಾರಣ, ಮುಸ್ಲಿಮರ ಮಟ್ಟಿಗೆ ಹೇಳುವುದಾದರೆ ಪ್ರತಿದಿನ ಐದು ಸಮಯದ ನಮಾಜು, ಆ ನಮಾಜನ್ನು ಪ್ರತಿ ಊರಿನ ಕನಿಷ್ಠ ಎರಡು ಮಂದಿ ಮುಸ್ಲಿಮರಾದರು ತೆರೆದ ಸ್ಥಳದಲ್ಲಿ, ಎಲ್ಲರಿಗೂ ತಿಳಿಯುವಂತಹ ಒಂದು ಸ್ಥಳದಲ್ಲಿ ಜಮಾಅತ್ತಾಗಿ ಸಾಮೂಹಿಕವಾಗಿ ನಿರ್ವಹಿಸಬೇಕು ಎಂಬುದು ಇಸ್ಲಾಮಿನ ಕಡ್ಡಾಯ ನಿಯಮವಾಗಿದೆ. ಇಸ್ಲಾಮಿನ ಕಡ್ಡಾಯ ನಿಯಮವಾಗಿದೆ. ಪ್ರತಿ ಊರಿನಲ್ಲಿ ಕನಿಷ್ಠ ಇಬ್ಬರು ಮುಸ್ಲಿಮರು ಆ ಊರಿನ ತೆರೆದ ಸ್ಥಳದಲ್ಲಿ, ಎಲ್ಲರಿಗೂ ತಿಳಿಯುವ ಒಂದು ಸ್ಥಳದಲ್ಲಿ ಸಾಮೂಹಿಕವಾಗಿ ದೈನಂದಿನದ ಐದು ಸಮಯದ ನಮಾಜನ್ನು ನಿರ್ವಹಿಸಬೇಕು ಎಂಬುದು ಇಸ್ಲಾಂ ಕಲ್ಪಿಸಿದ ಕಡ್ಡಾಯ ಕಾರ್ಯಗಳಲ್ಲೊಂದಾಗಿದೆ. ಈ ಕಡ್ಡಾಯ ಕಾರ್ಯವನ್ನು ಮುಸ್ಲಿಂ ಜಗತ್ತು ಮಸೀದಿಗಳ ಮೂಲಕ ನಿರ್ವಹಿಸುತ್ತಿದೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಆದ್ದರಿಂದಲೇ ಮಸೀದಿಗಳ ಮೂಲಕ ಮುಸ್ಲಿಂ ಸಮಾಜ ನಿರ್ವಹಿಸುತ್ತಿರುವುದು ಒಂದು ಕಡ್ಡಾಯ ಕಾರ್ಯವನ್ನಾಗಿದೆ. ಪ್ರತಿದಿನ ಐದು ಸಮಯದ ನಮಾಜಿಗೆ ಕನಿಷ್ಠ ಪ್ರತಿ ಊರಿನ ಇಬ್ಬರು ಮಂದಿ ಮಸೀದಿಗೆ ಬಂದು ನಮಾಜು ನಿರ್ವಹಿಸಬೇಕು. ಆ ನಮಾಜನ್ನಾಗಿದೆ ಎಲ್ಲ ಕಡೆಗಳನ್ನು ನಿರ್ವಹಿಸಲ್ಪಡುತ್ತಿರುವುದು. ಆದ್ದರಿಂದಲೇ ಎಷ್ಟೇ ಬಡ ಜನತೆಯಾಗಿದ್ದರು, ಒಪ್ಪೊತ್ತಿನ ಊಟಕ್ಕೆ ಗತಿಯಿಲ್ಲದವರಾಗಿದ್ದರು, ಯಾರಿಂದ ದೇಣಿಗೆ ಪಡೆದಾದರೂ ತನ್ನ ದೈನಂದಿನ ಖರ್ಚಿಗಾಗಿ ಮೀಸಲಿಟ್ಟದ್ದನ್ನು ಅದನ್ನು ಉಳಿಸಿಯಾದರೂ ಎಲ್ಲ ಊರುಗಳಲ್ಲೂ ಮುಸ್ಲಿಂ ಸಮುದಾಯ ಮಸೀದಿಗಳನ್ನು ನಿರ್ಮಿಸುತ್ತಿದೆ, ಮಸೀದಿಗಳಿಗಾಗಿ ಖರ್ಚು ಮಾಡುತ್ತಿದೆ. ಲಕ್ಷಾಂತರ ರೂಪಾಯಿಯ, ಕೋಟ್ಯಾಂತರ ರೂಪಾಯಿಯ ಮಸೀದಿಗಳು ಜಗತ್ತಿನಾದ್ಯಂತ ತಲೆತ್ತಿ ನಿಂತಿರುವುದೇ ಮಸೀದಿಗಳು ಈ ಸಮುದಾಯಕ್ಕೆ ಎಷ್ಟೊಂದು ಅಗತ್ಯವಾದುದಾಗಿದೆ ಎಂಬುದನ್ನು ಚಿಂತಿಸಲು ಪರ್ಯಾಪ್ತವಾದುದಾಗಿದೆ. ಮಾತ್ರವಲ್ಲ, ಹಬೀಬರಾದ ನಬಿಯುನಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಹದೀಸ್ನಲ್ಲಿ ಹೇಳುತ್ತಾರೆ, ಲಾ ಸ್ವಲಾತ ಲಿಜಾರಿಲ್ ಮಸ್ಜಿದಿ ಇಲ್ಲಾ ಫಿಲ್ ಮಸ್ಜಿದಿ. ಮಸೀದಿಯ ನೆರೆಮನೆ ನೆರೆಮನೆಯಲ್ಲಿರುವವರು, ಮಸೀದಿಯ ಪರಿಸರವಾಸಿಗಳಾದ ಮುಸ್ಲಿಂ ಸಹೋದರರು, ಅವರು ಕಡ್ಡಾಯ ನಮಾಜುಗಳನ್ನು ಮಸೀದಿಯಲ್ಲೇ ನಿರ್ವಹಿಸಬೇಕು. ಅವರ ನಮಾಜಿನ ಪರಿಪೂರ್ಣ ಪುಣ್ಯ ಅವರಿಗೆ ಲಭ್ಯವಾಗಬೇಕಿದ್ದರೆ ಅವರು ಐದು ಸಮಯದ ನಮಾಜುಗಳನ್ನು ಮಸೀದಿಗೆ ತೆರಳಿಯೇ ನಮಾಜು ಮಾಡಬೇಕು ಎಂದು ಹಬೀಬರಾದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆಜ್ಞಾಪಿಸಿದ್ದಾರೆ.
ಆದ್ದರಿಂದಲೇ ಈ ಸಮುದಾಯ ಕಾರಿರುಳಿನಲ್ಲೂ ಎಂತಹ ಮಳೆ ಗಾಳಿ ಇದ್ದರೂ ಅದನ್ನೆಲ್ಲವನ್ನ ಸಹಿಸಿಕೊಂಡು ಆ ಐದು ಗಂಟೆಯ ಆ ಮುಂಜಾನೆಯ ಮುಸುಕಿನ ವೇಳೆಯಲ್ಲಿ ಮಸೀದಿಗಳಿಗೆ ಧಾವಿಸುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ವಯಸ್ಕರು, ಮುದುಕರು, ರೋಗಿಗಳೆಂಬ ವ್ಯತ್ಯಾಸವಿಲ್ಲದೆ ಈ ಸಮುದಾಯ ಐದು ಸಮಯದ ನಮಾಜಿಗಾಗಿ ಮಸೀದಿಗೆ ಧಾವಿಸುತ್ತಿರುವುದೇ ಮಸೀದಿಯೊಂದಿಗೆ ಈ ಸಮುದಾಯಕ್ಕೆ ಯಾವೊಂದು ರೀತಿಯ ಸಂಪರ್ಕ ಸಂಬಂಧಗಳಿದೆ ಎಂಬುದನ್ನು ಅರ್ಥ ಮಾಡಲು ಅದು ಪರ್ಯಾಪ್ತವಾದುದಾಗಿದೆ. ಮಾತ್ರವಲ್ಲ, ಪವಿತ್ರ ಕುರ್ಆನಿನಲ್ಲಿ ಧಾರಾಳ ಕಡೆಗಳಲ್ಲಿ ಮಸೀದಿಗಳ ಕುರಿತು ಉಲ್ಲೇಖವಿದೆ. ಒಂದು ಕಡೆ ಕುರ್ಆನ್ ಹೇಳುತ್ತದೆ, ಇನ್ನಮಾ ಯಅಮುರು ಮಸಾಜಿದಲ್ಲಾಹಿ ಮನ್ ಆಮನ ಬಿಲ್ಲಾ. ಅಲ್ಲಾಹುವಿನ ಮಸೀದಿಗಳನ್ನು ನೈಜ ಸತ್ಯವಿಶ್ವಾಸಿಗಳಿಂದ ಮಾತ್ರ ಅದರ ಪರಿಪಾಲನೆ ಸಾಧ್ಯ. ಅಥವಾ ಮಸೀದಿಗಾಗಿ ಓಡಾಡುವವರು, ಮಸೀದಿಗಾಗಿ ದುಡಿಯುವವರು, ಅದಕ್ಕಾಗಿ ಕಷ್ಟಪಡುವವರು ಅವರು ನೈಜ ವಿಶ್ವಾಸಿಗಳು ಎಂದು ಕುರ್ಆನ್ ಬಣ್ಣಿಸಿದೆ. ಮಾತ್ರವಲ್ಲ, ಇದಾ ರಅಯ್ತುಮುರ್ ರಜುಲ ಯತಆಹದುಲ್ ಮಸ್ಜಿದ ಫಶ್ಹದು ಲಹು ಬಿಲ್ ಈಮಾನ್. ಒಬ್ಬ ಮುಸ್ಲಿಂ ಪುರುಷ ಯಾವತ್ತೂ ಕೂಡ ಮಸೀದಿಗೆ ಬರುತ್ತಿದ್ದರೆ ಮಸೀದಿಯ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಅದಕ್ಕಾಗಿ ಸಾಕಷ್ಟು ಕಷ್ಟಪಡುತ್ತಿರುವುದನ್ನು ನೀವು ಕಂಡರೆ ಅವನಿಗೆ ಈಮಾನಿದೆ, ಅವನ ಹೃದಯದಲ್ಲಿ ಸತ್ಯವಿಶ್ವಾಸದ ಬೆಳಕು ಅಚಲವಾಗಿದೆ ಎಂಬುದನ್ನು ನೀವು ಸಾಕ್ಷ್ಯ ನುಡಿಯಿರಿ ಎಂದು ಪ್ರವಾದಿ ಮುಹಮ್ಮದ್ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ. ಎಂದು ಮಾತ್ರವಲ್ಲ, ನಾಳೆ ಪರಲೋಕದಲ್ಲಿ ಅತ್ಯುನ್ನತರಾದ ಅತಿ ದೊಡ್ಡ ಸ್ಥಾನಮಾನಗಳಿರುವ, ಅತಿ ದೊಡ್ಡ ಪದವಿಗಳನ್ನು ಅಲಂಕರಿಸಲಿರುವ ಮಹೋನ್ನತರಾದ ಏಳು ವಿಭಾಗ ಮುಸ್ಲಿಮರ ಕುರಿತು ಪರಿಚಯಿಸುವಾಗ ಪ್ರವಾದಿ ಮುಹಮ್ಮದ್ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಏಳು ವಿಭಾಗಗಳಲ್ಲಿ ಒಂದು ವಿಭಾಗವಾಗಿ ಪರಿಚಯಿಸಿದ್ದು ವರಜುಲುನ್ ಕಲ್ಬುಹು ಮುಅಲ್ಲಕುನ್ ಬಿಲ್ ಮಸಾಜಿದ್. ಯಾವತ್ತೂ ಕೂಡ ಮಸೀದಿಯ ವಿಷಯದಲ್ಲೇ ಹೃದಯವು ಸಂಪರ್ಕ ಹೊಂದಿರುವ ಮುಸ್ಲಿಂ ಪುರುಷ ಯಾವತ್ತೂ ಕೂಡ ಮಸೀದಿಯ ವಿಚಾರದಲ್ಲೇ ಆತನು ಚಿಂತಿತನಾಗಿರುತ್ತಾನೆ, ಮಸೀದಿಯ ವಿಷಯದಲ್ಲೇ ಅವನ ಮನಸ್ಸು ಚಿಂತಿಸುತ್ತಿರುತ್ತದೆ. ಆ ಮಸೀದಿಗೆ ತೆರಳಬೇಕು, ಅಲ್ಲಿ ಆರಾಧನೆ ಮಾಡಬೇಕು, ಮಸೀದಿಯನ್ನು ಶುಭ್ರಗೊಳಿಸಬೇಕು. ಹೀಗೆ ಯಾವತ್ತೂ ಕೂಡ ಮಸೀದಿಯನ್ನೇ ದೊಡ್ಡ ವಿಷಯವನ್ನಾಗಿ ಪರಿಗಣಿಸಿ ಅದರ ವಿಚಾರದಲ್ಲೇ ಸದಾ ಮಗ್ನನಾಗಿರುವ ಮನುಜ, ಆ ಮನುಜನು ಆ ಮನುಜರಿಗೆ, ಅಂತಹ ಪುರುಷರಿಗೆ ನಾಳೆ ಪರಲೋಕದಲ್ಲಿ ಅರಿಶಿನ ನೆರಳು ಇದೆ ಎಂದು ಹಬೀಬರಾದ ನಬಿಯುನಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ. ಪವಿತ್ರ ಕುರ್ಆನ್ ಇನ್ನೊಂದು ಕಡೆ ಹೇಳುತ್ತದೆ, ಫೀ ಸತ್ಯದಲ್ಲಿ ಭವ್ಯವಾಗಿ ನಿರ್ಮಿಸಲು ಅಲ್ಲಾಹನು ನೈಜ ಅರ್ಥದಲ್ಲಿ ಅನುಮತಿಯನ್ನು ನೀಡಿದ್ದು ಮಸೀದಿಗಳಿಗಾಗಿದೆ. ಮಸೀದಿಗಳನ್ನು ಭವ್ಯವಾದ ರೀತಿಯಲ್ಲಿ ನಿರ್ಮಿಸಲು ಅಲ್ಲಾಹನು ಸಂಪೂರ್ಣ ಅನುಮತಿಯನ್ನು ನೀಡಿದ್ದಾನೆ. ಮುಂದುವರಿದು ಕುರ್ಆನ್ ಹೇಳುತ್ತದೆ, ವಯುನ್ಕರ ಫೀಹಾ ಇಸ್ಮುಹು ಯುಸಬ್ಬಿಹು ಲಹು ಫೀಹಾ ಬಿಲ್ ಗುದುವ್ವಿ ವಲ್ ಆಸ್ವಾಲಿ ರಿಜಾಲ್. ಅಲ್ಲಾಹನು ಭವ್ಯವಾಗಿ ನಿರ್ಮಿಸಲು ಅವನು ವಿಶೇಷವಾದ ಅನುಮತಿ ನೀಡಿದ ಮಸೀದಿಗಳು. ಆ ಮಸೀದಿಗಳಲ್ಲಿ ರಾತ್ರಿ ಹಗಲೆನ್ನದೆ ಪುರುಷರು ಸದಾ ಆರಾಧನಾ ಮಗ್ನರಾಗಿರುತ್ತಾರೆ. ಆರಾಧನಾ ನಿರತರಾಗಿ ಪುರುಷರು ಆ ಮಸೀದಿಗಳಲ್ಲಿ ಇರುತ್ತಾರೆ ಎಂದು ಕುರ್ಆನ್ ಹೇಳಿದೆ. ಒಟ್ಟಿನಲ್ಲಿ ನಾನು ಹೇಳಿ ಬರುತ್ತಿರುವುದು ಮುಸ್ಲಿಮರಿಗೆ ಅವರ ಜೀವನದೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಒಂದು ವಿಷಯವಾಗಿದೆ ಮಸೀದಿಗಳು. ಆದ್ದರಿಂದಲೇ ಮನೆ ಇಲ್ಲದಿದ್ದರೂ, ಬಾಡಿಗೆಯ ಮನೆಯಲ್ಲಿ ವಾಸವಾಗುವುದಿದ್ದರು, ಬಸ್ ಸ್ಟ್ಯಾಂಡ್ಗಳಲ್ಲೂ ಇತರ ಕಡೆಗಳಲ್ಲೂ ಜೀವಿಸುವುದಾಗಿದ್ದರು, ಪ್ರತಿ ಮುಸ್ಲಿಂ ಊರಿನವರ ಊರಿನ ಜನತೆ ಅವರವರ ಊರಿನಲ್ಲಿ ಎಷ್ಟೇ ಕಷ್ಟಪಟ್ಟಾದರೂ ಒಂದು ಮಸೀದಿಯನ್ನು ನಿರ್ಮಿಸುತ್ತಾರೆ ಎಂಬುದು ಒಂದು ನಿರಾಕರಿಸಲಾಗದ ಸತ್ಯವಾಗಿದೆ. ಮಾತ್ರವಲ್ಲ, ಆ ಮಸೀದಿ ಮಸೀದಿಯಲ್ಲಿ ನಿರ್ವಹಿಸಲ್ಪಡುವ ಆರಾಧನೆ ಮಸೀದಿ ಅಲ್ಲದ ಕಡೆಗಳಲ್ಲಿ ನಿರ್ವಹಿಸುವ ಆರಾಧನೆಗಳಿಗಿಂತ ಎಷ್ಟೋ ಪಟ್ಟು ಪುಣ್ಯವಿರುವ ಕಾರ್ಯವಾಗಿದೆ. ಪ್ರವಾದಿ ಮುಹಮ್ಮದ್ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಓರ್ವ ಅನುಯಾಯಿ ಒಂದು ದಿನ ನಬಿವರ್ಯರೊಂದಿಗೆ ಬಂದು ಹೇಳುತ್ತಾರೆ, ನಬಿವರ್ಯರೇ, ನಾನು ಮದೀನಾದಿಂದ ಬಹಳ ದೂರದಲ್ಲಿ ವಾಸಿಸುತ್ತಿರುವ ಎರಡು ಕಣ್ಣುಗಳು ಕೂಡ ಕಾಣದ ನನ್ನನ್ನಾದರೆ ನನ್ನನ್ನಾದರೂ ಕೈ ಹಿಡಿದು ನನ್ನನ್ನು ಮಸೀದಿಗೆ ತಲುಪಿಸಲು ಯಾರೂ ಇಲ್ಲದ ಅತ್ಯಂತ ಸಂದಿಗ್ಧವಾದ ಒಂದು ಪರಿಸ್ಥಿತಿಯಲ್ಲಿ ನಾನಿದ್ದೇನೆ. ನನ್ನ ಮನೆ ಬಹಳ ದೂರವಿದೆ. ನಾನು ಮನೆಯಿಂದ ಮಸೀದಿಗೆ ಬರುವ ನನ್ನ ದಾರಿಯಲ್ಲಿ ವನ್ಯ ಮೃಗಗಳು, ಅದೇ ರೀತಿ ವಿಷಜಂತುಗಳು ನಾನು ಬರುವ ದಾರಿಯಲ್ಲಿದೆ. ಅದೇ ರೀತಿ ನನ್ನ ದಾರಿಯು ಸುಗಮವಾದ ದಾರಿಯಲ್ಲ, ದೂರದ ದಾರಿಯಲ್ಲಿ ನನ್ನ ಮನೆಯಿದೆ. ದೂ ಮಸೀದಿಯಿಂದ ಬಹಳ ದೂರದಲ್ಲಿ ನನ್ನ ಮನೆಯಿದೆ. ಆ ಬರುವ ದಾರಿಯಾದರೂ ಬಹಳ ಕಷ್ಟಕರವಾದ, ಬಹಳ ವಿಷಜಂತುಗಳಿಂದ ತುಂಬಿದ ದಾರಿಯಾಗಿದೆ. ಮಾತ್ರವಲ್ಲ, ನನಗಾದರೂ ಎರಡು ಕಣ್ಣುಗಳು ಕೂಡ ಕಾಣುತ್ತಿಲ್ಲ. ನನ್ನನ್ನಾದರೂ ನನ್ನನ್ನು ಕೈ ಹಿಡಿದು ಮಸೀದಿಗೆ ತಲುಪಿಸುವ ಯಾವ ಸಹಾಯಕ ಸಹಾಯಕರು ನನಗಿಲ್ಲ. ಇಂತಹ ಒಂದು ವಿಷಮ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ ನಬಿವರ್ಯರೇ. ಆದ್ದರಿಂದ ನಾನು ಐದು ಸಮಯದ ನಮಾಜಿಗಾಗಿ ಮಸೀದಿಗೆ ಬರದೆ ನನ್ನ ಮನೆಯಲ್ಲೇ ನಾನು ಆರಾಧನೆ ನಿರ್ವಹಿಸಬಹುದೇ ಎಂದು ಪ್ರವಾದಿ ಮೊಹಮ್ಮದ್ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಆ ಅನುಯಾಯಿಯು ತಮ್ಮ ಸಮಸ್ಯೆಯನ್ನು ಬೋಧಿಸಿದಾಗ, ಆ ಸಮಸ್ಯೆಯನ್ನು ಮಂಡಿಸಿದಾಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಸುಹಾಬಿ ವರ್ಯರೊಂದಿಗೆ ಕೇಳಿದ್ದು, ನಿನ್ನ ಸಮಸ್ಯೆಗಳೆಲ್ಲವೂ ಅಲ್ಲಿರಲಿ, ಮಸೀದಿಯಲ್ಲಿ ಮೊಳಗುವ ಅದಾನ್ ಶಬ್ದ, ಆ ಅದಾನ್ನ ಶಬ್ದ ನಿನಗೆ ಕೇಳಿಸುತ್ತದೆಯೇ? ಆ ಅದಾನ್ ನಿನಗೆ ಕೇಳುತ್ತದೆಯೇ? ಆಗ ಆ ಸುಹಾಬಿ ವರ್ಯರು ಹೇಳುತ್ತಾರೆ, ಹೌದು ನಬಿ ವರ್ಯರೇ, ಮಸೀದಿಯಲ್ಲಿ ಮೊಳಗುವ ಬಿಲಾಲುಲ್ ಮುಅಜ್ಜಿನ್ ರಲಿಯಲ್ಲಾಹು ಅನ್ಹು ಸದಾ ದೈನಂದಿನ ಐದು ಸಮಯ ಮಸೀದಿಯ ಮಿನಾರದ ಮೇಲೆ ನಿಂತು ಅವರು ಮೊಳಗಿಸುವ ಅದಾನ್ ಅದು ನನಗೆ ಚೆನ್ನಾಗಿ ಕೇಳುತ್ತದೆ ನಬಿವರ್ಯರೇ ಎಂದು ಪ್ರವಾದಿವರೇಣ್ಯರೊಂದಿಗೆ ಆ ಸುಹಾಬಿವರ್ಯರು ಹೇಳಿದಾಗ ಅಲ್ಲಾಹನ ರಸೂಲರು ಹೇಳಿದ ಉತ್ತರ, ಹಾಗಾದರೆ ನಿನಗೆ ಅದಾನ್ ಕೇಳಿಸುವುದಾದರೆ ನೀನು ಕಡ್ಡಾಯವಾಗಿ ಮಸೀದಿಗೆ ಬರಬೇಕು, ಮಸೀದಿಗೆ ನೀನು ಬಂದೇ ತೀರಬೇಕು ಎಂಬ ಕಟ್ಟಪ್ಪಣೆಯನ್ನಾಗಿತ್ತು ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದು. ಮಾತ್ರವಲ್ಲ, ಮುಸ್ಲಿಮರ ಮಟ್ಟಿಗೆ ಅವರ ಸ್ವಂತ ಮನೆಗಳಿಗಿಂತ, ಅವರ ಕಟ್ಟಡಗಳಿಗಿಂತ, ಅವರ ಸಂಪತ್ತುಗಳಿಗಿಂತ ಎಲ್ಲಕ್ಕಿಂತಲೂ ಶ್ರೇಷ್ಠವಾದುದಾಗಿದೆ ಮಸೀದಿಗಳೆಂಬುದು. ಒಬ್ಬ ಮನುಷ್ಯ ಆತನ ಎಷ್ಟೇ ಭವ್ಯವಾದ ಮನೆಯಾಗಿದ್ದರೂ ಆ ಮನೆಯಲ್ಲಿ ಆತನು ಮಲವಿಸರ್ಜನೆ ಮಾಡಿದರೆ, ಆ ಮನೆಯಲ್ಲಿ ಏನಾದರೂ ಮಾಲಿನ್ಯಗಳನ್ನು ಮಾಡಿದರೆ ಆ ಮಾಲಿನ್ಯಗಳನ್ನು ನೀಗಿಸಿದರಾಯಿತು, ಬೇರೆ ಯಾವುದೇ ತಪ್ಪು ಉಂಟಾಗುವುದಿಲ್ಲ. ಆದರೆ ಅಲ್ಲಾಹುವಿನ ಮಸೀದಿಯಲ್ಲಿ ಮಾಲಿನ್ಯವನ್ನುಂಟು ಮಾಡುವುದು ಬಿಡಿ, ಕೇವಲ ಕ್ಯಾಕರಿಸಿ ಒಂದು ಬಾರಿ ಉಗುಳಿದರೆ, ಒಂದು ಬಾರಿ ಕ್ಯಾಕರಿಸಿ ಮಸೀದಿಯನ್ನು ನಿಂದಿಸಿ ಉಗುಳಿದರೆ ಆ ಉಗುಳಿದ ಏಕ ಕಾರಣಕ್ಕಾಗಿ ಮನುಜ ಪಥಭ್ರಷ್ಟನಾಗುತ್ತಾನೆ, ಇಸ್ಲಾಮಿನಿಂದಲೇ ಹೊರಹೋಗುತ್ತಾನೆ ಎಂದಾಗಿದೆ ಇಸ್ಲಾಂ ತಿಳಿಸುವುದು. ಅಥವಾ ಮಸೀದಿಯಲ್ಲಿ ಯಾರಿಗೂ ಮಸೀದಿಯನ್ನು ಮಲಿನಗೊಳಿಸುವ ಅಧಿಕಾರವಿಲ್ಲ. ಮಸೀದಿ ಎಂಬುದು ಅತ್ಯಂತ ಪವಿತ್ರವಾದುದಾಗಿದೆ. ಅಹಬ್ಬುಲ್ ಬಿಲಾದಿ ಇಲಲ್ಲಾಹಿ ಮಸಾಜಿದುಹಾ ವ ಅಬ್ಗದುಲ್ ಬಿಲಾದಿ ಇಲಲ್ಲಾಹಿ ಅಸ್ಬಾಕುಹಾ. ಈ ಜಗತ್ತಿನಲ್ಲಿ ಅಲ್ಲಾಹನಿಗೆ ಅತ್ಯಂತ ಇಷ್ಟವಿರುವ ಸ್ಥಳವಿದ್ದರೆ ಅದು ಮಸೀದಿಗಳಾಗಿದೆ. ಅವನಿಗೆ ಅತ್ಯಂತ ಹೆಚ್ಚು ಕೋಪ ಕ್ರೋಧವಿರುವ ಸ್ಥಳವಿದ್ದರೆ ಅದು ಮಾರ್ಕೆಟ್ಗಳಾಗಿದೆ, ಬಜಾರುಗಳಾಗಿದೆ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾಗಿದೆ. ಮಹೋನ್ನತರಾದ ಮಲಕುಗಳು ಅವರು ವಾಸಿಸುವ ಸ್ಥಳವಾಗಿದೆ ವಿಶುದ್ಧವಾದ ಮಸೀದಿ, ಅಲ್ಲಾಹುವಿನ ಭವನವಾಗಿದೆ ಪರಿಶುದ್ಧವಾದ ಮಸೀದಿ. ಆ ಮಸೀದಿಯಲ್ಲಿ ನಿರ್ವಹಿಸಲ್ಪಡುವ ಆರಾಧನೆಗಳು ಅದು ಅತ್ಯಂತ ಪುಣ್ಯಾರ್ಹವಾಗಿದೆ. ಪ್ರತಿ ಊರಲ್ಲೂ ಒಂದು ಮಸೀದಿ ಇರುವುದು ಕಡ್ಡಾಯವಾಗಿದೆ ಅಥವಾ ಕಡ್ಡಾಯವೆನಿಸಿದ ಐದು ಸಮಯದ ನಮಾಜು ತೆರೆದ ಸ್ಥಳದಲ್ಲಿ ನಿರ್ವಹಿಸಬೇಕೆಂಬ ಕಟ್ಟಳೆ, ಆ ಕಟ್ಟಳೆಯನ್ನು ಮುಸ್ಲಿಂ ಸಮಾಜ ನಿರ್ವಹಿಸುತ್ತಿರುವುದು ಮಸೀದಿಗಳಲ್ಲಾಗಿದೆ. ಆದ್ದರಿಂದಲೇ ಪ್ರತಿ ಊರಲ್ಲಿ ಮಸೀದಿಗಳುಂಟಾಗಿರುವುದು ಕಡ್ಡಾಯವಾಗಿದೆ. ಆರಾಧನೆ ಅದು ಅದರ ನೈಜವಾದ ಪ್ರತಿಫಲ ಆರಾಧನೆಗಳಿಗೆ ಅದರ ನೈಜವಾದ ಪ್ರತಿಫಲ ಲಭ್ಯವಾಗಬೇಕಿದ್ದರೆ ಅದು ಮಸೀದಿಯಲ್ಲಾಗಿರಬೇಕೆ ಬೇಕೆಂಬುದು ಇಸ್ಲಾಮಿನ ತತ್ವವಾಗಿದೆ, ಆಜ್ಞೆಯಾಗಿದೆ. ಆದರೆ ಏನೋ ನಮ್ಮ ಮಾನ್ಯ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳು ಮುಸ್ಲಿಮರಿಗೆ ಆರಾಧನೆಗಳಿಗೆ ಮಸೀದಿಗಳ ಅಗತ್ಯವಿಲ್ಲ ಎಂಬ ಒಂದು ತೀರ್ಪನ್ನು ನೀಡಿದ್ದಾರೆ. ಸುಪ್ರೀಂ ಕೋರ್ಟಿನ ತೀರ್ಪು ತೀರ್ಪಿನೊಂದಿಗೆ ನಮಗೆ ಗೌರವವಿದೆ. ಆದರೂ ಮಾನ್ಯ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರುಗಳೊಂದಿಗೆ ನಮಗಿರುವ ಅತ್ಯಂತ ಪ್ರೀತಿಯ ವಿನಮ್ರತೆಯ ವಿನಂತಿ, ನೀವು ನಿಮ್ಮ ಈ ತೀರ್ಪನ್ನು ಪುನರ್ ಪರಿಶೋಧಿಸಿಕೊಂಡು ಮುಸ್ಲಿಮರ ಮಾನಸಿಕವಾದ ಅವಸ್ಥೆಯನ್ನು ಪರಿಗಣಿಸಿಕೊಂಡು ಈ ವಿಷಯದಲ್ಲೊಂದು ಪುನರ್ ಪರಿಶೋಧನೆ ನಡೆಸಬೇಕೆಂದು ಬಹಳ ವಿನಮ್ರವಾಗಿ ನಾವು ವಿನಂತಿಸುತ್ತಿದ್ದೇವೆ. ಮಾತ್ರವಲ್ಲ, ಮುಸ್ಲಿಂ ಸಮುದಾಯಕ್ಕೂ ಇದರಲ್ಲೊಂದು ಪಾಠವಿದೆ. ಈ ಸಮುದಾಯವು ಧಾರ್ಮಿಕ ತತ್ವಗಳಿಂದ ದೂರ ಸರಿದಾಗ ಐದು ಸಮಯದ ನಮಾಜಿಗಾಗಿ ಮಸೀದಿಗೆ ತೆರಳುವುದರಲ್ಲಿ ಈ ಸಮುದಾಯವು ಅಸಡ್ಡ ತೋರಿದಾಗ, ಈ ಸಮುದಾಯವು ಮಸೀದಿಯ ಗೌರವಕ್ಕೆ ಅದರ ಪಾವಿತ್ರ್ಯತೆಗೆ ಚ್ಯುತಿ ತರುವ ರೀತಿಯಲ್ಲಿ ಮಸೀದಿಯೊಂದಿಗೆ ವರ್ತಿಸಿದಾಗ, ಮಸೀದಿಗಳಲ್ಲಿ ಶಬ್ದ ಕೋಲಾಹಲಗಳನ್ನೆಬ್ಬಿಸಿದಾಗ ಅಲ್ಲಾಹು ನೀಡುತ್ತಿರುವ ಪರೀಕ್ಷೆಗಳಿದಾಗಿದೆ. ಅಲ್ಲಾಹು ನಮ್ಮನ್ನು ಸಂರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಿದ್ದೇನೆ. ಅದೇ ರೀತಿ ಮತ್ತೊಂದು ವಿಚಾರ, ನಮ್ಮ ಮಾನ್ಯ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ವಿಧಿಸಿದ ಮತ್ತೊಂದು ವಿಧಿಯಾಗಿತ್ತು. ಇಲ್ಲಿ ಆ ವಿವಾಹೇತರ ಸಂಪರ್ಕಗಳು, ಪರಸ್ಪರ ತೃಪ್ತಿಯೊಂದಿಗಿನ ಲೈಂಗಿಕ ಸಂಪರ್ಕಗಳು ಅದು ಅಪರಾಧವಲ್ಲ ಎಂಬ ಒಂದು ಮುಸ್ಲಿಮರ ಮಟ್ಟಿಗೆ ಬಹಳ ವೇದನೆಯನ್ನುಂಟು ಮಾಡುತ್ತಿರುವಂತಹ ಒಂದು ತೀರ್ಪು ಕೂಡ ಸುಪ್ರೀಂ ಕೋರ್ಟಿನಿಂದ ಹೊರಬಿದ್ದಿದೆ. ಸುಪ್ರೀಂ ಕೋರ್ಟಿನೊಂದಿಗೆ ನಮಗೆ ಪೂರ್ಣ ಗೌರವವಿದೆ. ಈ ರಾಷ್ಟ್ರದ ಪರಮೋನ್ನತ ನ್ಯಾಯಪೀಠ, ಆ ನ್ಯಾಯಪೀಠದೊಂದಿಗೆ ನಮಗೆ ಪ್ರೀತಿ ಇದೆ, ವಿಶ್ವಾಸವಿದೆ, ಗೌರವವಿದೆ. ಸುಪ್ರೀಂ ಕೋರ್ಟಿನ ವಿಧಿಗಳಿಗೆ ನಾವು ಶರಣಾಗತರಾಗಲು, ಅದಕ್ಕೆ ಬದ್ಧರಾಗಲು ನಾವು ಸಿದ್ಧರಿದ್ದೇವೆ. ಆದರೂ ನಮ್ಮ ವಿಚಾರಗಳನ್ನು ಮಂಡಿಸುವ ಹಕ್ಕು ಎಲ್ಲರಿಗೂ ಇರುವುದರಿಂದ ನಾವು ವಿಚಾರಗಳನ್ನು ಹೇಳುತ್ತಿದ್ದೇವೆ. ಸತ್ಯದಲ್ಲಿ ಸತ್ಯದಲ್ಲಿ ವಿವಾಹದ ಮೂಲಕ ಮಾತ್ರ ಇಲ್ಲಿ ಲೈಂಗಿಕ ಸಂಪರ್ಕಗಳಿಗೆ ತನ್ನ ವಿವಾಹಿತೆಯಾದ ತನ್ನ ಪತ್ನಿಯ ಮೂಲಕ ಮಾತ್ರ ಲೈಂಗಿಕ ಸಂಬಂಧಗಳಿಗೆ ಎಲ್ಲಾ ಧರ್ಮಗಳು ಅನುವು ಮಾಡುತ್ತಿರುವುದು. ಎಲ್ಲಾ ಧರ್ಮಗಳು ಕೂಡ ಪತ್ನಿಯಲ್ಲದ ಪರಸ್ತ್ರೀಯರೊಂದಿಗಿನ ಸಂಪರ್ಕವನ್ನು ಅದನ್ನೊಂದು ದೊಡ್ಡ ಅಪರಾಧವಾಗಿಯೇ ಬಿಂಬಿಸಿದೆ. ಸತ್ಯದಲ್ಲಿ ಈ ರಾಷ್ಟ್ರ ಅತ್ಯಂತ ಉನ್ನತವಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವ ರಾಷ್ಟ್ರ.
ಎಲ್ಲರಿಗೂ ಅವರ ಧರ್ಮಾನುಸಾರ, ಆ ಧರ್ಮದ ನಿಯಮಗಳನುಸಾರ ಜೀವಿಸುವ ಪರಿಪೂರ್ಣವಾದ ಹಕ್ಕನ್ನು ಇಲ್ಲಿನ ಪರಮೋನ್ನತ ಪ್ರಜಾಪ್ರಭುತ್ವ ವ್ಯವಸ್ಥೆ, ಇಲ್ಲಿನ ಸಂವಿಧಾನ ಇಲ್ಲಿನ ಜನತೆಗೆ ನೀಡಿದೆ. ಆದ್ದರಿಂದಲೇ ಮುಸ್ಲಿಮರ ಮಟ್ಟಿಗೆ ಹೇಳುವುದಿದ್ದರೆ ವಿವಾಹದ ಮೂಲಕವಲ್ಲದೆ ಅನ್ಯ ಸ್ತ್ರೀಯರೊಂದಿಗಿನ ಸಂಪರ್ಕ ಅದು ಇಸ್ಲಾಂ ಕಡ್ಡಾಯವಾಗಿ ನಿಷಿದ್ಧಗೊಳಿಸಿದ ಮಹಾಪಾಪಗಳಲ್ಲೊಂದಾಗಿದೆ. ಮಾತ್ರವಲ್ಲ, ಈ ರೀತಿಯ ಅನುಮತಿಯ ಮೂಲಕ ವಿವಾಹದ ಮೂಲಕವಲ್ಲದಿದ್ದರೂ ಪರಸ್ಪರ ತೃಪ್ತಿ ಇದ್ದರೆ, ಒಪ್ಪಿಗೆ ಇದ್ದರೆ ಲೈಂಗಿಕ ಸಂಪರ್ಕದಲ್ಲೇರ್ಪಡಬಹುದು, ಅದೊಂದು ಅಪರಾಧವಲ್ಲ ಎಂಬ ತೀರ್ಪಿನ ಮೂಲಕ ಇಲ್ಲಿನ ಕೌಟುಂಬಿಕ ವ್ಯವಸ್ಥೆಗಳೇ ಬುಡಮೇಲಾಗುವ ಅಪಾಯವಿದೆ. ಕೌಟುಂಬಿಕ ವ್ಯವಸ್ಥೆಗಳು ವಿವಾಹವೆಂಬ ಪವಿತ್ರವಾದ ಬಂಧನದ ಮೂಲಕ ಸತಿ ಪತ್ನಿಯರು ಒಂದಾಗಿಕೊಂಡು ಆ ಮೂಲಕ ಅವರಲ್ಲಿ ಅರಳುವ ಕುಸುಮಗಳು, ಆ ಕುಸುಮಗಳನ್ನು ಈ ಪತಿ ಪತ್ನಿಯರು ಬಹಳ ಪ್ರೀತಿಯಿಂದ ಆ ಮಗುವನ್ನು ಆರೈಕೆ ಮಾಡಿ ಆ ಮಗುವನ್ನು ಓರ್ವ ಸತ್ಪ್ರಜೆಯಾಗಿ ರೂಪಿಸುವ ಆ ಮೂಲಕ ಒಂದು ಉನ್ನತವಾದ ಒಂದು ಕೌಟುಂಬಿಕ ನೆಲೆಗಟ್ಟು, ಆ ನೆಲೆಗಟ್ಟನ್ನೇ ಅಲ್ಲಾಡಿಸುವ ರೀತಿಯಲ್ಲಾಗಿದೆ ಇತ್ತೀಚೆಗೆ ನಾವು ಕೇಳುತ್ತಿರುವ ಈ ವಿಧಿ. ಅಥವಾ ಯಾರಿಗೂ ಯಾರೊಂದಿಗೂ ಸಂಪರ್ಕದಲ್ಲೇರ್ಪಡಬಹುದು ಎಂಬು ಎಂಬ ವಿಧಿಯ ಮೂಲಕ ಆ ಸಂಪರ್ಕದಲ್ಲಿ ಉಂಟಾದ ಮಗು, ಆ ಮಗುವಿನ ತಂದೆ ಯಾರು ಯಾರೆಂದು ನಿಖರವಾಗಿ ಹೇಳಲಾಗುವುದಿಲ್ಲ. ಕಾರಣ, ಸ್ತ್ರೀಗೆ ಅವಳು ಉದ್ದೇಶಿಸಿದ ಪುರುಷರೊಂದಿಗೆ ಸಂಪರ್ಕದಲ್ಲೇರ್ಪಡಬಹುದು ಎಂಬುದಾಗಿದೆ ತಾನೇ ವಿಧಿ. ಆ ನಿಟ್ಟಿನಲ್ಲಿ ಚಿಂತಿಸುವಾಗ ಈ ಮಗು ಅನಾಥವಾಗುತ್ತದೆ, ಈ ಮಗು ತಂದೆ ಇಲ್ಲದ ಮಗುವಾಗುತ್ತದೆ. ಆ ಮಗುವಿಗೆ ಮಗುವಿಗೆ ಉನ್ನತವಾದ ಶಿಕ್ಷಣವನ್ನು ಅಥವಾ ಉತ್ತಮವಾದ ಪೌಷ್ಟಿಕಾಂಶವಿರುವ ಆಹಾರವನ್ನು ತಲುಪಿಸುವ ಆ ವ್ಯಕ್ತಿಗಳಿಲ್ಲದ ಒಂದು ಪರಿಸ್ಥಿತಿಯಾಗುತ್ತದೆ. ಕೌಟುಂಬಿಕ ಸಂಬಂಧಗಳೆಲ್ಲವೂ ಡೋಲಾಯಮಾನವಾಗುತ್ತದೆ. ಅದೇ ರೀತಿ ಆ ಮಗುವಿಗೆ ಉನ್ನತವಾದ ಶಿಕ್ಷಣ, ಆ ಮಗುವಿಗೆ ಉನ್ನತವಾದ ಆಹಾರ, ಆ ಮಗುವಿಗೆ ಉತ್ತಮವಾದ ಸಚ್ಚಾರಿತ್ರ ಎಲ್ಲದರಿಂದಲೂ ಮಗು ವಂಚಿತವಾಗುತ್ತದೆ ಎಂದು ಮಾತ್ರವಲ್ಲ, ಆ ಮಗುವಿನೊಂದಿಗೆ ಪ್ರೀತಿಸುವ ಪ್ರೀತಿಸುವ ತಂದೆ ತಾಯಿಯಂದಿರಿಲ್ಲದೆ ಅಥವಾ ಮಗು ಪ್ರೀತಿಯಿಂದ ವಂಚಿತವಾಗಬೇಕಾದ ಅವಸ್ಥೆಗಳುಂಟಾಗುತ್ತದೆ. ಅದೇ ರೀತಿ ಮೃಗಗಳಂತೆ ಮೃಗಗಳಂತೆ ಜನಿಸಿದ ತಕ್ಷಣ ಅಥವಾ ಜನಿಸಿದ ಕೆಲವೇ ಕ್ಷಣದೊಳಗೆ ಮೃಗವು ತನ್ನ ಆಹಾರವನ್ನು ತಾನೇ ಹುಡುಕಿಕೊಂಡು ಹೋಗಬೇಕಾದ ಪರಿಸ್ಥಿತಿಯಂತೆ ಈ ಮನುಷ್ಯನು ಕೂಡ ತಾಯಿಯ ಉದರದಿಂದ ಹೊರಬಂದ ತಕ್ಷಣ ತನ್ನ ಆಹಾರವನ್ನು ತಾನೇ ಹುಡುಕಬೇಕಾದ ಪರಿಸ್ಥಿತಿ ಉಂಟಾಗುತ್ತದೆ. ಅಥವಾ ತನಗೆ ಆಹಾರ ನೀಡಲು ತನಗೆಂದು ತಂದೆ ಇಲ್ಲ, ತನ್ನನ್ನು ಪ್ರೀತಿಸುವವರಿಲ್ಲ, ತಾನು ಬದುಕಬೇಕಿದ್ದರೆ ನಾನು ತಿನ್ನಬೇಕು, ತಿನ್ನಬೇಕಿದ್ದರೆ ನಾನು ಈಗಲೇ ದುಡಿಯಬೇಕು. ಸತ್ಯದಲ್ಲಿ ಮನುಷ್ಯನ ವ್ಯವಸ್ಥೆ ಹಾಗಿಲ್ಲ. ಕನಿಷ್ಠ ಹತ್ತು ಹದಿನೈದು ವರ್ಷಗಳಾಗದೆ ಇಲ್ಲಿ ಮನುಷ್ಯನಿಂದ ದುಡಿಯಲು ಸಾಧ್ಯವಿಲ್ಲ. ಅಂತಹ ಒಂದು ಬಹಳ ಮೆಲ್ಲನೆ ಮನುಷ್ಯನ ಬೆಳವಣಿಗೆಯ ವ್ಯವಸ್ಥೆಯನ್ನು ಸೃಷ್ಟಿಕರ್ತನಿಟ್ಟಿದ್ದಾನೆ. ಬಾಕಿ ಮೃಗಗಳಂತಲ್ಲ, ಬಾಕಿ ಮೃಗಗಳು ಬಾಕಿ ಮೃಗಗಳಂತೆ ಜನಿಸಿದ ತಕ್ಷಣ ತನ್ನ ಆಹಾರವನ್ನು ಹುಡುಕಿ ಹೋಗುವ ಸಾಮರ್ಥ್ಯ, ಆ ರೀತಿಯ ಪಕ್ವತೆ ಮನುಷ್ಯನಿಗೆ ಉಂಟಾಗುವುದಿಲ್ಲ. ಇತರ ಜೀವಿಗಳಿಗೆ ಅದು ಜನಿಸಿದ ತಕ್ಷಣ ಅಥವಾ ಕೆಲವೇ ದಿನಗಳ ಒಳಗಾಗಿ ತನ್ನ ಆಹಾರ, ತನ್ನ ಜೀವನೋಪಾಯ ಮಾರ್ಗಗಳ ಮಾರ್ಗಗಳನ್ನು ಹುಡುಕಿ ತಾನೇ ಹೋಗುವ ಸಾಮರ್ಥ್ಯ ಇತರ ಜೀವಿಗಳಲ್ಲಿದ್ದರೆ, ಮನುಷ್ಯನಿಗೆ ಮಲಗಿದ್ದಲ್ಲಿಂದ ಎದ್ದು ನಿಲ್ಲಬೇಕಿದ್ದರೆ ಕನಿಷ್ಠ ಒಂದರಿಂದ ಎರಡು ವರ್ಷಗಳ ಕಾಲ ಬೇಕಾಗುತ್ತದೆ. ಇದು ನಮಗೆಲ್ಲರಿಗೂ ತಿಳಿದಿರುವ ಸತ್ಯವಾಗಿದೆ. ಆದ್ದರಿಂದ ಮನುಷ್ಯನನ್ನು ಮೃಗೀಯವಾಗಿಸುವ, ಕೌಟುಂಬಿಕ ಸಂಬಂಧಗಳನ್ನೆಲ್ಲ ಢೋಲಾಯಮಾನವಾಗಿಸುವ, ಪ್ರೀತಿ ವಿಶ್ವಾಸಗಳೆಲ್ಲವೂ ನಷ್ಟಗೊಳ್ಳಲು ಕಾರಣವಾಗುವ ಇಂತಹ ತೀರ್ಪನ್ನು ಕೂಡ ಈ ಮಾನ್ಯ ಸುಪ್ರೀಂ ಕೋರ್ಟ್ ಮರು ಮರುಪರಿಶೀಲಿಸಬೇಕೆಂದು ಬಹಳ ವಿನಮ್ರವಾಗಿ ವಿನಂತಿಸುತ್ತಿದ್ದೇವೆ. ಮುಸ್ಲಿಂ ಸಮುದಾಯದ ಭಾವನೆಗಳಿಗೆ ಗೌರವವನ್ನು ನೀಡಬೇಕು. ಎಲ್ಲ ಧರ್ಮಗಳು ಕೂಡ ಇಲ್ಲಿ ವ್ಯಭಿಚಾರವನ್ನು ದೊಡ್ಡ ಪಾತಕವಾಗಿ ನಂಬಿದೆ. ಆದ್ದರಿಂದ ಎಲ್ಲಾ ಧರ್ಮ ವಿಶ್ವಾಸಿಗಳ ನಂಬಿಕೆಗಳಿಗೆ, ಅವರ ಭಾವನೆಗಳಿಗೆ ಚ್ಯುತಿ ಬಾರದಂತೆ ಮಾನ್ಯ ಸುಪ್ರೀಂ ಕೋರ್ಟ್ ಈ ವಿಷಯದಲ್ಲಿ ಪುನರ್ ಪರಿಶೀಲಿಸಬೇಕೆಂದು ಪ್ರೀತಿಪೂರ್ವಕವಾಗಿ ವಿನಂತಿಸುತ್ತಾ ನನ್ನ ಮಾತಿಗೆ ವಿರಾಮ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಜೈ ಹಿಂದ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
شكرا يا ربي، شكرا. هديت قلبي، شكرا. نورت دربي، شكرا. شكرا يا ربي، شكرا. هديت قلبي، شكرا.